ನೀವು ಕಂಪಲ್ಸರಿ ಪಾಲಿಸಬೇಕಾಗ್ತದೆ. ಆ ನಿಯಮ ಏನಪ್ಪಾ ಅಂದರೆ, ಅರ್ಧಕ್ಕೆ ನಿಂತು ಹೋಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಂಪೂರ್ಣವಾಗ್ತವೆ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ತಾಯಿ ವಿಜಯ ಚಾಮುಂಡೇಶ್ವರಿಯ ಅನುಗ್ರಹದಿಂದ ತಮ್ಮ ತಮ್ಮ ಮನೋಭಿಲಾಷೆಗಳು ಈಡೇರಲಿ ಅಂತ ಕೇಳ್ಕೊಳ್ತಾ, ಶ್ರೀ ಗಣೇಶ ವೈಭವ ಅನ್ನುವ ಸಂಚಿಕೆಯಲ್ಲಿ ನಾನು ಗಣೇಶನಿಗೆ ಮಾಡಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನು, ಗಣೇಶನಿಗೆ ಏನು ಮಾಡಿದ್ರೆ ನಮಗೆ ಗಣೇಶನ ಒಲಮೆ ಹೆಚ್ಚಾಗುತ್ತೆ, ಗಣೇಶನ ಅನುಗ್ರಹ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋಗಳ ಮುಖಾಂತರವಾಗಿ ತಿಳಿಸ್ಕೊಡ್ತೇನೆ. ಹೆಂಗೂ ಮುಂದೆ ಗಣಪತಿ ಹಬ್ಬ ಬರ್ತಾ ಇದೆ. ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳು. ಆ ವಿಘ್ನ ವಿನಾಶಕನು ತಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳನ್ನು ಹರಣ ಮಾಡಿ, ವಿಘ್ನಗಳನ್ನು ತೊಲಗಿಸಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಶುಭವಾಗಿ ಯಶಸ್ವಿಯಾಗಲಿ ಅಂತ ಅರಸ್ಕೊಳ್ತಾ, ಆ ಗಣಪತಿಯನ್ನು ನೆನೆಸುತ್ತಾ, ಆ ಗಣಪತಿಗೆ ನಾವು ನಮ್ಮ ಜೀವನದಲ್ಲಿ ಗಣಪತಿಯ ಅನುಗ್ರಹ ನಮ್ಮ ಮೇಲೆ ಸಂಪೂರ್ಣವಾಗಿ ಆಗ್ಲಿಕ್ಕೋಸ್ಕರ ನಾವು ಏನನ್ನ ಮಾಡಬೇಕು, ಏನನ್ನ ಅರ್ಪಿಸಿದ್ರೆ ಗಣಪತಿ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾನೆ, ನಮ್ಮ ಜೊತೆಯಲ್ಲಿರ್ತಾನೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಬರ್ತೇನೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾದಂಥ ತೊಂದರೆಗಳಿದ್ದಿದ್ದೆ. ಏನೋ ಒಂದು ಕೆಲಸ ಮಾಡ್ಲಿಕ್ಕೆ ಹೋಗ್ತೀವಿ, ಅಥವಾ ಏನೋ ಒಂದು ಪ್ರಾಜೆಕ್ಟ್ ಇರುತ್ತೆ, ಯಾವುದೋ ಒಂದು ಬಿಸ್ನೆಸ್ ಇರುತ್ತೆ, ಏನೋ ಮಾಡ್ತಿರ್ತೀವಿ. ಅದು ಮಾಡಬೇಕಾದ್ರೆ ಅದು ಅರ್ಧಕ್ಕೆ ನಿಂತೋಗುತ್ತೆ. ಆ ಕೆಲಸ ಎಷ್ಟೇ ಪ್ರಯತ್ನ ಪಟ್ಟರೂ ಮುಂದುವರಿಯೋದಿಲ್ಲ. ಅಂತಹವರು ಈ ಒಂದು ಉಪಾಯ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಫಲತೆಯನ್ನು ಹೊಂದುತ್ತೀರಾ. ಅರ್ಧಕ್ಕೆ ನಿಂತು ಹೋಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಂಪೂರ್ಣವಾಗ್ತವೆ. ಇದನ್ನ ನಾವು ಒಂದು ನಿರ್ದಿಷ್ಟ ಸಮಯದವರೆಗೆ ಮಾಡಬೇಕಾಗ್ತದೆ. ಇದನ್ನು ನಾವು ಮಂಗಳವಾರ ಅಥವಾ ಬುಧವಾರ ಅಥವಾ ಸಂಕಷ್ಟಹರ ಗಣಪತಿ ಚತುರ್ಥಿಯ ದಿನದಂದು ಈ ಒಂದು ಉಪಾಯ ಮಾಡೋದ್ರಿಂದ ನಿಮ್ಮ ಅರ್ಧಕ್ಕೆ ನಿಲ್ತಿರ್ತಕ್ಕಂಥ ಕೆಲಸ ಕಾರ್ಯಗಳು, ಸ್ಟಾರ್ಟ್ ಮಾಡೋಕ್ಕಾಗದೇ ಇರ್ತಕ್ಕಂಥ ಪ್ರಾಜೆಕ್ಟ್ಸ್ಗಳು ಏನೆಲ್ಲ ಇದ್ದಾವೆ ಅವೆಲ್ಲವೂ ಸಹ ಸಂಪೂರ್ಣವಾಗಿ ನಿರ್ವಿಘ್ನವಾಗಿ ನೆರವೇರ್ತವೆ. ಏನು ಮಾಡಬೇಕಪ್ಪ? ಮೊದಲೇ ತಿಳಿಸಿದ ಹಾಗೆ ಗಣಪತಿ ಎಲ್ಲರಿಗೂ ತಿಳಿದಿರೋ ಹಾಗೆ ಪ್ರಥಮ ಪೂಜ್ಯ ಗಣಪತಿ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಮೊದಲಿಗೆ ಗಣಪತಿಗೆ ನಮಸ್ಕರಿಸುತ್ತಾ ಗಣಪತಿಯನ್ನು ಕೇಳ್ಕೊಳ್ತಾ ನಾವು ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸ್ತೇವೆ. ಇಲ್ಲಿ ಏನಾಗುತ್ತೆ, ನೀವು ಯಾವುದೋ ಒಂದು ಕೆಲಸನ ಸ್ಟಾರ್ಟ್ ಮಾಡಿರ್ತೀರ, ಅಥವಾ ಒಂದು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿರ್ತೀರ, ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರ, ಏನೋ ಒಂದು ಕಾರ್ಯವನ್ನು ಮಾಡಿರ್ತೀರ. ಆಗ ಗಣಪತಿಯನ್ನು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿ ನೀವು ಕೆಲಸ ಸ್ಟಾರ್ಟ್ ಮಾಡಿರ್ತೀರ. ಪೂಜೆ ಮಾಡೋದು ಅರ್ಚಕರು ಮಾಡ್ತಾರೆ, ನೀವು ಮನಪೂರ್ವಕವಾಗಿ ತಮ್ಮ ವಿನಂತಿಯನ್ನು ಅರ್ಪಿಸಿರ್ತೀರ. ಆದರೂ ಸಹ ನಿಮ್ಮ ಕೆಲಸ ಕಾರ್ಯಗಳು ಸೆಂಟ್ರಲ್ ನಿಂತೋಗಿರುತ್ತೆ.
ಅಂತ ಅವರು ಏನು ಮಾಡಬೇಕಪ್ಪ ಅಂದರೆ, ಮೊದಲು ಗಣಪತಿಗೆ ಹೋದಾಗ ಒಂದು ಲಾಡುವನ್ನು ತೆಗೆದುಕೊಳ್ಳಿ. ಲಾಡುವನ್ನು ತೆಗೆದುಕೊಂಡು ಗಣಪತಿಗೆ ಮೊದಲು ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಸಂಕಲ್ಪ ಮಾಡಿಕೊಂಡು, ನನಗೆ ಈ ಕೆಲಸ ಆಗಬೇಕು, ಒಂದು ಬಾರಿಗೆ ಒಂದೇ ಕೆಲಸದ ಸಂಕಲ್ಪ ಮಾಡಿಕೊಳ್ಬೇಕು, ನನಗೆ ಈ ಕೆಲಸ ನಾನು ಪ್ರಾರಂಭ ಮಾಡ್ತಿದ್ದೇನೆ ಅಂದರೆ ಇದು ನಿಂತು ಹೋಗಿದ್ರೂ ಸಹ ನೀವು ಗಣಪತಿ ದೇವಸ್ಥಾನಕ್ಕೆ ಹೋದಾಗ ಲಾಡುವನ್ನು ತೆಗೆದುಕೊಂಡು ಹೋಗಿ ಗಣಪತಿಗೆ ಅರ್ಪಿಸಿ ನೀವು ಕೇಳಬೇಕಾಗಿರೋದು ಏನಂದರೆ, ನಿಂತೋಗಿದ್ರು ಸಹ ನಾನು ಈ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಇದನ್ನು ನನಗೆ ಸಂಪೂರ್ಣವಾಗಿ ಸಫಲತೆಯನ್ನು ಕೊಡು, ಪರಿಪೂರ್ಣ ಮಾಡಿಕೊಡು ಅಂತ ಹೇಳ್ಬಿಟ್ಟು ಮೊದಲಿಗೆ ಸಂಕಲ್ಪ ಮಾಡಿಕೊಂಡು ಗಣಪತಿಗೆ ಲಾಡುವನ್ನು ಅರ್ಪಿಸಬೇಕು. ಈ ರೀತಿಯಾಗಿ ನೀವು ಲಾಡುವನ್ನು ಅರ್ಪಿಸಿದಾಗ ಗಣಪತಿಗೆ ಲಾಡು ಅಂದರೆ ತುಂಬ ಇಷ್ಟ. ಗಣಪತಿಗೆ ಮೋದಕ ಮತ್ತು ಲಾಡು, ಅದರಲ್ಲೂ ಮೋತಿಚೂರು ಲಾಡು ಅಂದರೆ ತುಂಬ ಇಷ್ಟ. ನೀವು ಅರ್ಪಣೆ ಮಾಡಬೇಕಾದ್ರೆ ಮೋತಿಚೂರು ಲಾಡನ್ನು ತೆಗೆದುಕೊಂಡು ಹೋಗಿ. ಒಂದು ಬೂಂದಿ ಲಾಡು ಬರುತ್ತೆ, ಮೋತಿಚೂರು ಲಾಡು ಬರುತ್ತೆ. ಆದರೆ ಮೋತಿಚೂರು ಲಾಡು ತುಂಬ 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 ಇಷ್ಟ ಗಣಪತಿಗೆ. ಹಾಗಾಗಿ ಮೋತಿಚೂರು ಲಾಡುವನ್ನು ತೆಗೆದುಕೊಂಡು ಹೋಗಿ ಗಣಪತಿಗೆ ಅರ್ಪಿಸಿ ನಿಮ್ಮ ಸಂಕಲ್ಪವನ್ನು ನೀವು ಗಣಪತಿ ಮುಂದೆ ಹೇಳ್ಕೊಳ್ಬೇಕು. ಇದಾದ ನಂತರ ಕಂಟಿನ್ಯೂಸ್ ಆಗಿ ನೆಕ್ಸ್ಟ್ ವೀಕ್ ಬರ್ತಕ್ಕಂಥ, ನೀವು ಮಂಗಳವಾರ ಮಾಡಿದ್ರೆ ನೆಕ್ಸ್ಟ್ ಮಂಗಳವಾರ, ಹೀಗೆ ಕಂಟಿನ್ಯೂಸ್ ಆಗಿ ಮಂಗಳವಾರದೊತ್ತು ನೀವು ಅದೇ ಮೋತಿಚೂರು ಲಾಡುವನ್ನು ತೆಗೆದುಕೊಂಡು ಹೋಗಿ ಗಣಪತಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಆದರೆ ಎರಡನೇ ಬಾರಿ ಹೋದಾಗ ಅದೇ ಗಣಪತಿಲಿ ಏನನ್ನ ಕೇಳ್ಕೋಬೇಕು? ಸ್ವಾಮಿ ಗಣಪತಿ, ಗಣೇಶ, ವಿನಾಯಕ, ನಿಮಗೆ ಯಾವ ಹೆಸರು ಇಷ್ಟ ಆಗುತ್ತೋ ಆ ಹೆಸರಲ್ಲಿ ಆ ದೇವನಿಗೆ ಗಣಪತಿಯನ್ನು ಪ್ರಾರ್ಥಿಸುತ್ತಾ, ನಾನು ನಿನ್ನಲ್ಲಿ ಈ ಬೇಡಿಕೆಯನ್ನು ಇಟ್ಟಿದ್ದೆ, ಈ ಕೆಲಸದ ಬಗ್ಗೆ ಹೇಳಿದ್ದೆ, ನಿನ್ನ ನಾನು ನೆನೆಸ್ಕೊಂಡು ನಾನು ಆ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ, ಅದು ಯಾವುದೇ ವಿಘ್ನಗಳಿಲ್ಲದೆ ಸಂಪೂರ್ಣ ಸಫಲತೆಯನ್ನು ಕೊಟ್ಟಿದೆ ನನಗೆ ಅಂತ ಹೇಳ್ಬಿಟ್ಟು ಅದಕ್ಕಾಗಿ ಕೃತಜ್ಞತೆಯನ್ನು ಅರ್ಪಿಸುತ್ತಿದ್ದೇನೆ, ಅದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ಬಿಟ್ಟು ಆ ಗಣಪತಿಯಲ್ಲಿ ವಿನಮ್ರವಾಗಿ ಹೇಳಿ, ಅಂದರೆ ಕೆಲಸ ಆಗೋಗಿದೆ, ಕಂಪ್ಲೀಟ್ ಮಾಡಿಕೊಟ್ಟಿದೀಯ ನೀನು ಅಂತ ಹೇಳ್ಬಿಟ್ಟು ಆ ಗಣಪತಿಗೆ ಇದೇ ಮೋತಿಚೂರು ಲಡ್ಡುವನ್ನು ನೈವೇದ್ಯವಾಗಿ ಅರ್ಪಿಸಿ. ಇದನ್ನು ನೀವು ಒಂದಷ್ಟು ದಿನಗಳ ಕಾಲ, ಒಂದು 9 ಮಂಗಳವಾರ, 18 ಮಂಗಳವಾರಗಳ ಕಾಲ ಇದೇ ರೀತಿಯಾಗಿ ಹೇಳಿಕೊಂಡು ನೀವು ನೈವೇದ್ಯವನ್ನು ಗಣಪತಿಗೆ ಮೋದಿಚೂರ್ ಲಾಡುವನ್ನು ನೈವೇದ್ಯವಾಗಿ ಅರ್ಪಿಸೋದ್ರಿಂದ ಗಣಪತಿ ನಿಮಗಾಗಿ ಕಾಯ್ತಿರ್ತಾನೆ. ಮೊದಲನೇ ವಾರ ಹೋದ್ರಿ, ಎಲ್ಲರೂ ಬಂದರು, ಕಾಮನ್ನಾಗಿ ಬರ್ತಾರೆ, ಅಪ್ಲಿಕೇಶನ್ ಇಡ್ತಾರೆ, ಅದು ಸರ್ವೇ ಸಾಮಾನ್ಯ. ಎರಡನೇ ವಾರ ಹೋದ್ರಿ, ಕೆಲಸ ಆಗೋಯ್ತು ಅಂತ ಹೇಳಿದ್ರಿ, ಹಾಂ, ಎರಡನೇ ವಾರನೂ ಗಣಪತಿ ಗಮನಿಸೋದಿಲ್ಲ. ಯಾಕಂದರೆ ಅವ್ನಿಗೆ ಎಷ್ಟೋ ಜನ ಬರ್ತಿರ್ತಾರೆ, ಭಕ್ತರು ನೈವೇದ್ಯವನ್ನು ಕೊಡ್ತಿರ್ತಾರೆ, ಹೇಳ್ತಿರ್ತಾರೆ. ಹಾಗಾಗಿ ಗಣಪತಿ ಆಗಲೂ ಗಮನ ಕೊಡೋದಿಲ್ಲ. ಆದರೆ ನೀವು ಯಾವಾಗ ಕಂಟಿನ್ಯೂಸ್ ಆಗಿ ಹೋಗ್ತಿರ್ತೀರಾ, ಒಂದೇ ಟೈಮಲ್ಲಿ ಒಂದೇ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಒಂದೇ ವಾಕ್ಯವನ್ನು ಹೇಳ್ತಿರ್ತೀರಾ, ಅದು 4ನೇ ವಾರ 5ನೇ ವಾರನೂ ಏನು ಗಣಪತಿ ನಿಮ್ಮನ್ನು ಗಮನಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ.
ಯಾವಾಗ ಗಣಪತಿ ನಿಮ್ಮನ್ನು ಗಮನಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ, ಆಗ ಮೂಷಿಕನಿಗೆ ಹೇಳ್ತಾನೆ, ಇವನ್ಯಾರೋ ನನಗೆ ಪ್ರತಿ ವಾರ ಪ್ರತಿ ಕ್ಷಣ ಬಂದು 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 ಹೇಳ್ತಿದ್ದಾನಲ್ಲ, ಇವ್ನು ನಾನು ಏನು ಕೆಲಸ ಮಾಡಿಕೊಟ್ಟಿದ್ದೀನಿ ನನಗೆ ಗೊತ್ತಿಲ್ಲ ಅಲ್ಲ, ಇವನು ಕೆಲಸ ಏನು ಮಾಡಿಕೊಟ್ಟಿದ್ದೀನಿ ಒಂದು ಸ್ವಲ್ಪ ತೆಗಿ ಅಂದಾಗ, ನೀವು ಮೊದಲನೇ ವಾರ ನೀಡಿರ್ತಕ್ಕಂಥ ಅಪ್ಲಿಕೇಶನ್ ಇರ್ತದಲ್ಲ, ಸಂಕಲ್ಪ ಇರ್ತದ, ಆ ಸಂಕಲ್ಪವನ್ನು ಮೂಷಿಕ ತಗೊಂಡ್ಬಂದು ಗಣಪತಿ ಮುಂದೆ ಇಡ್ತಾನೆ. ಆಗ ಆ ಕೆಲಸದ ಮೇಲೆ ಗಣಪತಿಯ ಕಣ್ಣು ಅನುಗ್ರಹ ಎಲ್ಲ ಬಿದ್ದಾಗ, ಆ ವಿಷಯದ ಮೇಲೆ ಗಣಪತಿ ಅನುಗ್ರಹ ಬೀಳುತ್ತಲ್ಲ, ಆ ಬಿದ್ದ ಕ್ಷಣ ನಿಮ್ಮ ಕೆಲಸದಲ್ಲಿ ಅಡ್ಡಿ ಆತಂಕಗಳು ಬಂದು ನಿಂತೋಗಿರುತ್ತಲ್ಲ, ಅಲ್ಲಿಗೆ ಆ ವಿಘ್ನ ವಿನಾಶವಾಯಿತು ಅಂತ ಅರ್ಥ. ಆ ನಿಂತಿರ್ತಕ್ಕಂಥ ಕೆಲಸ ಈ ಒಂದು ಉಪಾಯ ಮಾಡೋದ್ರಿಂದ, ಪರಿಹಾರ ಮಾಡೋದ್ರಿಂದ ಆ ಕೆಲಸ ಸಂಪೂರ್ಣವಾಗಿ ಸಫಲತೆಯನ್ನು ಹೊಂದುತ್ತೆ. ಇಲ್ಲಿ ಒಂದು ನಿಯಮವನ್ನು ನೀವು ಕಂಪಲ್ಸರಿ ಪಾಲಿಸಬೇಕಾಗ್ತದೆ. ಆ ನಿಯಮ ಏನಪ್ಪಾ ಅಂದರೆ, ನೀವು ನೈವೇದ್ಯವಾಗಿ ನೀಡಿದಂತಹ ಮೋತಿಚೂರ್ ಲಾಡು ಅಥವಾ ಲಡ್ಡುವನ್ನು ಒಂದು ವೇಳೆ ಅರ್ಚಕರು ನಿಮಗೆ ಹಿಂತಿರುಗಿಸಿದರೆ, ಯಾವಾಗಲೂ ಸರ್ವೇಸಾಮಾನ್ಯವಾಗಿ ಪೂಜೆ ಮಾಡಿದ ಮೇಲೆ ನೀವು ಕೊಟ್ಟಂಥ ಪ್ರಸಾದವನ್ನು ನೈವೇದ್ಯ ಮಾಡಿ ವಾಪಸ್ ಕೊಡ್ತಾರೆ. ಈ ಹಿಂತಿರುಗಿಸಿದಂತಹ ನೈವೇದ್ಯವನ್ನು ಯಾವುದೇ ಕಾರಣಕ್ಕೂ ನೀವು ಸೇವನೆ ಮಾಡಬಾರದು, ಮತ್ತು ಅದನ್ನು ನೀವು ಮನೆಗೂ ತೊಗೊಂಡೋಗಬಾರ್ದು. ಮತ್ತೇನು ಮಾಡಬೇಕು, ಅಲ್ಲೇ ಇರ್ತಕ್ಕಂಥ ಭಕ್ತರೆಲ್ಲರಿಗೂ ಗಣೇಶನನ್ನು ನೆನೆಸ್ಕೊಂಡು ಎಲ್ರಿಗೂ ಹಂಚಬೇಕು. ನೀವು ಸೇವನೆ ಮಾಡಬಾರ್ದು. ನಿಮಗೆ ಕೊಟ್ಟಂತಹ ಪ್ರಸಾದ, ಹಿಂತಿರುಗಿಸಿ ಕೊಟ್ಟಂಥ ಪ್ರಸಾದವನ್ನೆಲ್ಲವನ್ನು ಸಹ ಅಲ್ಲೇ ಹಂಚಿಬಿಟ್ಟು ಗಣಪತಿಗೆ ಕೃತಜ್ಞತೆಗಳನ್ನು ಹೇಳಿ ಮನೆಗೆ ಹಿಂತಿರುಗಬೇಕು. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಪ್ರತಿ ಮಂಗಳವಾರ ಮಾಡೋದ್ರಿಂದ ಗಣಪತಿಯ ಅನುಗ್ರಹ ಹಾಗೂ ಗಣಪತಿ ಸದಾ ನಿಮ್ಮನ್ನು ಕಾಯ್ತಿರ್ತಾನೆ. ಈ ಟೈಮ್ಗೆ ಬರಬೇಕು. ನೀವು ಬೆಳಗ್ಗೆ ಒಂದು 10 ಗಂಟೆಗೆ ಹೋಗೋದು ರೂಢಿ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ. 10 ಗಂಟೆಗೆ ಹೋಗ್ತಾ ಇದ್ರೆ 10 ಗಂಟೆಗೆ ನಿಮಗಾಗಿ ಗಣಪತಿ ಕಾಯ್ತಾ ಇರ್ತಾನೆ. ಯಾಕೆ? ನೀವು ಅವನಿಗೆ ತುಂಬ ಇಷ್ಟ ಆಗಿರ್ತಕ್ಕಂಥ ಮೋತಿಚೂರ್ ಲಡ್ಡುವನ್ನು ಕೊಡ್ತೀರಾ. ಹಾಗಾಗಿ ಗಣಪತಿ ನಿಮಗೋಸ್ಕರ ಕಾಯ್ತಾ ಇರ್ತಾನೆ. ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಗಣಪತಿಯು ಜೊತೆಯಲ್ಲಿ ನಿಂತು ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಡ್ತಾನೆ. ಗಣಪತಿಯೇ ನಿಮ್ಮ ಜೊತೆ ಇದ್ದು ನಿಮಗೆ ಮಾರ್ಗದರ್ಶಕರಾಗ್ತಾರೆ. ಇದನ್ನು ಮಾಡ್ಕೊಳ್ಳಿ. ಇದು ಗಣಪತಿಗೆ ನೀವು ಮಾಡಬೇಕಾಗಿರ್ತಕ್ಕಂಥ ಪರಿಹಾರ. ಇನ್ನು ಹೆಚ್ಚಿನ ಪರಿಹಾರಗಳನ್ನು, ಇದೇ ಥರದ ಪರಿಹಾರಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.